Digambara Digambara Shripadvallabh Digambara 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 Shripadvallabh Digambara.
Datta Jayanti Margashirsha ಹುಣ್ಣಿಮೆಯ ದಿನ ಮೃಗಶಿರ ನಕ್ಷತ್ರದಲ್ಲಿ ಸಾಯಂಕಾಲ ದತ್ತಾತ್ರೇಯ ದೇವತೆಯ ಜನನವಾಯಿತು. ದತ್ತ ಜಯಂತಿಯಂದು ದತ್ತಾತ್ರೇಯ ದೇವತೆಯ ತತ್ವವು ಪೃಥ್ವಿಯ ಮೇಲೆ ಎಂದಿಗಿಂತಲೂ 1000 ಪಟ್ಟು ಅಧಿಕ ಕಾರ್ಯನಿರತವಾಗಿರುತ್ತದೆ. ಆದ ಕಾರಣ ಈ ದಿನದಂದು ನಾವು ಹೆಚ್ಚೆಚ್ಚು ಪ್ರಮಾಣದಲ್ಲಿ ದತ್ತಾತ್ರೇಯ ದೇವತೆಯ ನಾಮಜಪವನ್ನು ಅವಶ್ಯವಾಗಿ ಮಾಡಬೇಕು. ದತ್ತಾತ್ರೇಯ ದೇವತೆಯ ಪರಿವಾರದ ಭಾವಾರ್ಥ. ದತ್ತಾತ್ರೇಯ ದೇವತೆಯ ಚಿತ್ರದಲ್ಲಿ ಅವರೊಂದಿಗೆ ಹಸು, ಪಕ್ಕದಲ್ಲಿ 4 ನಾಯಿಗಳು ಮತ್ತು ಅವರ ಹಿಂದೆ ಔದುಂಬರ ವೃಕ್ಷವಿರುತ್ತದೆ. ಇವುಗಳಿಗೆ ದತ್ತಾತ್ರೇಯ ದೇವತೆಯ ಪರಿವಾರವೆಂದು ಕರೆಯುತ್ತಾರೆ. ಇದರಲ್ಲಿ ಹಸುವಿನ ಭಾವಾರ್ಥವೆಂದರೆ ಪೃಥ್ವಿ, 4 ನಾಯಿಗಳ ಭಾವಾರ್ಥವೆಂದರೆ 4 ವೇದಗಳು, ಔದುಂಬರ ವೃಕ್ಷದ ಭಾವಾರ್ಥವೆಂದರೆ ದತ್ತಾತ್ರೇಯ ದೇವತೆಯ ಪೂಜನೀಯ ರೂಪ.
ಸನಾತನ ಊದುಬತ್ತಿ ಯಜ್ಞಕುಂಡದ ವಿಭೂತಿಯಿಂದ ಯುಕ್ತ ಸನಾತನ ಊದುಬತ್ತಿ ಚಂದನ, ಚಮೇಲಿ, ಕೇದಿಗೆ, ಲಾವಂಚ, ಸಂಪಿಗೆ ಈ ಸುಗಂಧಗಳಲ್ಲಿ ಲಭ್ಯ. ಸನಾತನದ ಊದುಬತ್ತಿಗಳನ್ನು ಉಪಯೋಗಿಸಿ ದೇವತೆಗಳ ಚೈತನ್ಯದ ಹೆಚ್ಚೆಚ್ಚು ಲಾಭ ಪಡೆಯಿರಿ. ಪ್ರತಿನಿತ್ಯ ಉಪಯೋಗಿಸಿ ಸನಾತನ ಊದುಬತ್ತಿ.